ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇದು ವಜ್ರಕ್ಷೇತ್ರ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ತ್ಯಾಗರಾಜನಗರ, ಬೆಂಗಳೂರಲ್ಲಿ ಇರೋದು. ಇದು ಜಪದ ರಾಘವೇಂದ್ರ ಸ್ವಾಮಿಗಳು ಅಂತಾನೆ ಬಹಳ ಪ್ರಸಿದ್ಧಿಯಾಗಿರೋದು. ಇತ್ತೀಚೆಗೆ ಎಲ್ಲ ಭಗವದ್ ಭಕ್ತರಿಗೂ ಸಾಕಷ್ಟು ಅನುಕೂಲಗಳನ್ನು ಮಾಡುವಂಥ ರಾಘವೇಂದ್ರ ಸ್ವಾಮಿಗಳು ಸದಾ ಕಾಲದಲ್ಲಿ ಇಲ್ಲಿ ಬಂದು ಜಪವನ್ನು ಮಾಡಿ ನಂತರ ಜಪಮಾಲೆಯನ್ನು ರಾಯರಿಗೆ ಸಮರ್ಪಣೆ ಮಾಡೋದು ಇಲ್ಲಿ ಸಂಪ್ರದಾಯ ಇದೆ. ಇತ್ತೀಚೆಗೆ ಪರಿಚಯ ಆಗ್ತಾ ಇದೆ ಎಲ್ಲರಿಗೂ. ಜಪದ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಏನಿದು ಅಂದರೆ ಮೊದಲು ಹೇಳ್ಬಿಡ್ತೀನಿ. ನಮ್ಮ ತಾತ ಅವರು ವಿದ್ವಾನ್, ಹರಿಕಥಾ ವಿದ್ವಾನ್, ಜ್ಯೋತಿಷ್ಯ ವಿದ್ವಾನ್ ಎಸ್ ರಾಘವೇಂದ್ರ ಆಚಾರ್ಯ ಅವರು. ತದನಂತರ ನಮ್ಮ ತಂದೆ ವಾದಿರಾಜ ಆಚಾರ್ಯ ಅವರು, ಈಗ ನಾನು ನರಹರಿ ಆಚಾರ್ಯ. ಮೂರು ಜನ ಅಂದರೆ ಮೂರು ತಲೆಮಾರುಗಳಿಂದ ಈ ದೇವಸ್ಥಾನವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ತಾತ ಅವರು ನಡ್ಕೊಂಡು ಮಂತ್ರಾಲಯದಿಂದ ಮೃತ್ತಿಕೆಯನ್ನ ತಂದರು. ಅದಾದ ಮೇಲೆ 3 ಕೋಟಿ ಜಪವನ್ನ ಮಾಡಿದ ನಂತರ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅನ್ನೋ ಸಂಕಲ್ಪದಿಂದ 3 ಕೋಟಿ ಜಪದ ನಂತರ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠಾಪನೆ ಆಗಿರೋದು. ಇಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳಿಗೆ ಜಪವನ್ನು ಮಾಡಿ, ಯಾವುದಾದ್ರು ಒಂದು ತುಳಸಿ ಸರವನ್ನು ತಗೊಂಡು ಬಂದು, ಯಾವುದಾದ್ರೂ ಗುರುವಾರ ನಿಮಗೆ ಅನುಕೂಲ ಆಗುವಂಥ ಗುರುವಾರ ಬಂದು ರಾಯರಿಗೆ ತುಳಸಿ ಮಾಲೆಯನ್ನು ಸಮರ್ಪಣೆ ಮಾಡಿದ್ರೆ ನಿಮಗೇನು ಇಷ್ಟಾರ್ಥಗಳಿದೆಯೋ ಅದೆಲ್ಲ ನೆರವೇರುತ್ತೆ ಅನ್ನೋದು ಇಲ್ಲಿ ನಂಬಿಕೆ. ಇನ್ನೊಂದು, ಈಗ ಏನೇನೋ ಸೇವೆಗಳನ್ನು ಮಾಡಿ ಅಥವಾ ಎಲ್ಲೆಲ್ಲೋ ಏನೇನೋ ಹೋಗಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಅಥವಾ ಸುಮಾರು ವಿಧಿವಿಧಾನಗಳನ್ನು ಮಾಡಿ ಪರಿಹಾರ ಸಿಕ್ಕಿಲ್ಲ ಅಂದವ್ರಿಗೆ ರಾಘವೇಂದ್ರ ಸ್ವಾಮಿಗಳು ಅತ್ಯಂತ ಅನುಕೂಲವನ್ನು ಮಾಡ್ತಾರೆ. ಇದು ನಾವು ಕಣ್ಣಾರೆ ನೋಡಿದ್ದೀವಿ, ಕಣ್ಣಾರೆ ನಾವು ಕಿವಿಯಾರೆ ಕೇಳಿದ್ದೀವಿ, ಸತ್ಯವನ್ನು ನೋಡಿದ್ದೀವಿ. ಹಾಗಾಗಿ ಎಲ್ಲ ಭಗವದ್ ಭಕ್ತರು ಈ ಒಂದು ಅವಕಾಶವನ್ನು ಬಳಸ್ಕೊಳ್ಬೇಕು ಅಂತ ಈ ಮುಖಾಂತರ ಕೇಳಿಕೊಳ್ಳಿ.